ಅಂಬಾರಗೋಡ್ಲು ಕಳಸವಳ್ಳಿ ಸಿಗಂದೂರು ಸಂಪರ್ಕ ಸೇತುವೆಯನ್ನು ಜುಲೈ 14ರ ಸೋಮವಾರ ಬೆಳಿಗ್ಗೆ ಕೇಂದ್ರ ಭೂಸಾರಿಗೆ ಸಚಿವ ನಿತಿನ್ ಗಡ್ಕರಿ ಅವರು ಉದ್ಘಾಟಿಸಲಿದ್ದು, ಶರಾವತಿ ಸಂತ್ರಸ್ತರ 6 ದಶಕಗಳ ಶಾಪ ವಿಮೋಚನೆಯ ಈ ಮಂಗಳ ಕಾರ್ಯಕ್ರಮಕ್ಕೆ ರಾಜ್ಯದ ಜನತೆ ಸಾಕ್ಷಿಯಾಗಬೇಕು ಎಂದು ಮಾಜಿ ಶಾಸಕ ಹರತಾಳು ಹಾಲಪ್ಪನವರು ಕರೆ ನೀಡಿದರು. ಹೊಸನಗರ ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಹಾಲಪ್ಪನವರು, ಈ ಸೇತುವೆ ನಿರ್ಮಾಣದ ಸಂಪೂರ್ಣ ಕ್ರೆಡಿಟ್ ಯಡಿಯೂರಪ್ಪನವರಿಗೆ ಸಲ್ಲುತ್ತದೆ ಎಂದು ಹೇಳಿದರು.
ಕರೀತಾರೆ ಅದನ್ನು. ಆ ಸೇತುವೆ ಇವತ್ತು ಪೂರ್ಣಗೊಂಡು 14ನೇ ತಾರೀಕು ಲೋಕಾರ್ಪಣೆ ಆಗ್ತಾಯಿದೆ. ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ನಿತಿನ್ ಗಡ್ಕರಿ ಅವರು, ಕೇಂದ್ರ ಸಚಿವರು ಬರ್ತಾರೆ. ಅತಿಥಿಗಳಾಗಿ ನಮ್ಮ ರಾಜ್ಯದವರೇ ಆದ ಪ್ರಹ್ಲಾದ್ ಜೋಶಿಯವರು ಬರ್ತಾರೆ, ಮತ್ತು ನಮ್ಮೆಲ್ಲರ ನಾಯಕರಾದ ಯಡಿಯೂರಪ್ಪನವರು ಬರ್ತಾರೆ, ಲೋಕಸಭಾ ಸದಸ್ಯರಂತೂ ಇರ್ತಾರೆ, ಶಾಸಕರು ಇರ್ತಾರೆ, ಸ್ಥಳೀಯ ಶಾಸಕರು, ರಾಜ್ಯ ಸರ್ಕಾರ ಇರ್ತದೆ. ರಾಜ್ಯ ಸರ್ಕಾರದಿಂದ ಮುಖ್ಯಮಂತ್ರಿಗಳು ಬರಬೇಕಾದ ಒಂದು ಶಿಷ್ಟಾಚಾರ. PWD minister ಬರ್ತಾರೆ, ಜಿಲ್ಲಾ ಉಸ್ತುವಾರಿ ಸಚಿವರು ಬರ್ತಾರೆ. ಹೀಗೆ ಒಂದು ಉದ್ಘಾಟನೆ ಆಗ್ತಾಯಿದೆ. ಅದು ಸರ್ಕಾರದ ಕಾರ್ಯಕ್ರಮ ಒಂದು ಕಡೆ ಇರಲಿ. ಈ ಸೇತುವೆ ಆಗ್ತಕ್ಕಂಥದ್ದು ನಮ್ಮ ಜೀವಿತಾವಧಿಯಲ್ಲೇ ನಾವೆಲ್ಲ ಓಡಾಡ್ತೀವಿ ಅಂತ ಅಂದ್ಕೊಂಡೇ ಇರಲಿಲ್ಲ. ಅಂಥ ಒಂದು ಪುಣ್ಯದ ಕೆಲಸ, ಅಂಥ ಒಂದು ಭಾಳ ಅಗತ್ಯವಿದ್ದದ್ದು. 6 ದಶಕಗಳ ಹೋರಾಟದ ಫಲ ಮತ್ತು ಯಡಿಯೂರಪ್ಪನವರ ರಾಜಕೀಯ ಮುತ್ಸದಿತನ ಮತ್ತು ಅವರ ಏನು ಎಲ್ಲ ಶಕ್ತಿಯನ್ನು ಬಳಸಿ ಸೇತುವೆಯನ್ನು ಮಾಡಿಕೊಟ್ಟಿದ್ದಾರೆ. ಅದು ಉದ್ಘಾಟನೆ ಆಗ್ತಿದೆ. ಅದಕ್ಕೆ ಈ ನಾಡಿನ ಜನರೆಲ್ಲ ಬರ್ತಾರೆ. ನಾಡಿನ ಜನ ಅಂತ ಹೇಳಿದ್ರೆ ಸಿಗಂದೂರು ಭಕ್ತರು ಒಂದಿಷ್ಟು ಜನ ಬರ್ತಾರೆ, ಮತ್ತು ನಮ್ಮ ಜಿಲ್ಲೆಯ ಜನ ಬರ್ತಾರೆ. ಈ ಎರಡು ತಾಲೂಕು ಮುಖ್ಯವಾಗಿ ಸಾಗರ ಮತ್ತು ಹೊಸನಗರ ತಾಲೂಕಿನ ನಾವೆಲ್ಲರೂ ಭಾಗವಹಿಸಬೇಕು. ಪಕ್ಷ, ಪಾರ್ಟಿ, ಜಾತಿ, ಮತ ಮೀರಿದ ಒಂದು ಕೆಲಸ ಆಗಿದೆ. ಮೀರಿ ತಾವೆಲ್ಲರೂ ಬರಬೇಕು ಅಂಥೇಳಿ ಈ ಮೂಲಕ ತಮ್ಮ ಮೂಲಕ ನಾನು ಕರೆ ಕೊಡ್ತಾಯಿದ್ದೀನಿ.
ಸಂಸದರಾದ ಬಿವೈ ರಾಘವೇಂದ್ರ ಅವರು ಕೇವಲ ಇದೊಂದೇ ಸೇತುವೆಯಲ್ಲ, ಹೊಸನಗರ ತಾಲ್ಲೂಕಿನ ಇತರೆ ಸೇತುವೆಗಳ ನಿರ್ಮಾಣದ ಹಿಂದೆಯೂ ಇದ್ದಾರೆ. ಸೇತುವೆಯ ಲೋಕಾರ್ಪಣೆ ಕಾರ್ಯಕ್ರಮವು ಸಾಗರದ ನೆಹರು ಮೈದಾನದಲ್ಲಿ ಜುಲೈ 14ರ ಸೋಮವಾರ ಮಧ್ಯಾಹ್ನ 12 ಗಂಟೆಗೆ ನಡೆಯಲಿದೆ. ಸಿಗಂದೂರು ಸಂಪರ್ಕ ಸೇತುವೆಯ ಉದ್ಘಾಟನಾ ಕಾರ್ಯಕ್ರಮವನ್ನು ಮಲೆನಾಡಿಗರು ಹಬ್ಬದ ರೀತಿ ಸಂಭ್ರಮಿಸಬೇಕು ಎಂದು ಹೇಳಿದರು.
ಇದು ಎಷ್ಟು ಅಗತ್ಯ ಇತ್ತು, ಏನಿತ್ತು ಅನ್ನೋದನ್ನು ಬೇರೆ ಬೇರೆ ಸಂದರ್ಭದಲ್ಲೆಲ್ಲ ಹೇಳಿದ್ದೇವೆ. ಶರಾವತಿ ಡ್ಯಾಮ್ ಕಟ್ಟಿ ಹೊಸನಗರ ಸಾಗರ ತಾಲೂಕಿನ ಆರ್ಥಿಕತೆಯೇ ಹಾಳಾಗೋಗಿತ್ತು. ದೇಶಕ್ಕೆ ಬೆಳಕು ಕೊಡೋಕ್ಕೆ ಹೋಗಿ ಜನ ಕತ್ತಲಲ್ಲಿದ್ದರು, ದ್ವೀಪಗಳಾಗಿದ್ದವು.
ಇದು ಇವತ್ತು ಬಿಡುಗಡೆ ಆಗ್ತಾ ಇದೆ ಆ ಭಾಗದ ಜನರಿಗೆ. ಹಾಗಾಗಿ ಭಾಳ ಪವಿತ್ರವಾದ, ಪುಣ್ಯವಾದ, ಅಗತ್ಯವಾದ ಕೆಲಸ ಆಗಿದೆ. ಅದಕ್ಕಾಗಿ ಮೋದಿಯವರನ್ನು ಅಭಿನಂದಿಸ್ತೇನೆ. ಮತ್ತು BJP ಪಕ್ಷ ಅಧಿಕಾರಕ್ಕೆ ಬಂದದ್ರಿಂದ ಇದು ಸಾಧ್ಯ ಆಯಿತು. ಯಡಿಯೂರಪ್ಪನವರು ಇದಕ್ಕೆ MP ಆದ್ದರಿಂದ ಇದು ಸಾಧ್ಯ ಆಗಿದೆ. ರಾಜ್ಯ ಸರ್ಕಾರ ಲಾಗಾಯತಿನಿಂದ ಪ್ರಯತ್ನ ಮಾಡಿ ಸದ್ಯಕ್ಕೆ ರಾಜ್ಯ ಸರ್ಕಾರದಿಂದ ಆಗಲ್ಲ ಅಂತ ಕೈ ಬಿಟ್ಟದ್ದನ್ನು ಯೋಗ ಯೋಗ ಯಡಿಯೂರಪ್ಪನವರು MP ಆದಾಗ ನಮಗೆ ಮಾಡಿಕೊಟ್ಟಿದ್ದಾರೆ. ಅವ್ರ ಮಗ ಲೋಕಸಭಾ ಸದಸ್ಯರಾಗಿ ಸ್ಯಾಂಕ್ಷನ್ ಆದ ನಂತರ ಮುಂಚೆಯೂ ಮಾಡಿದರು, ನಮ್ಮ ಜೊತೆಗೆ ಇದ್ದರು ಹೋರಾಟಗಳಲ್ಲಿ. ನಿನ್ನ ಹತ್ತಾರು ಬಾರಿ ಭೇಟಿ ಕೊಟ್ಟು ಆಗಬೇಕಾದ ಕೆಲಸವನ್ನು ತ್ವರಿತವಾಗಿ ಮಾಡಿದರು. ಇದ್ರ ಮಧ್ಯೆ ಕೊರೋನಾ ಬಂತು, ಅದ್ರ ಮಧ್ಯೆ ಸ್ವಲ್ಪ ತಡ ಆಯಿತು. ಆದರೂ ಕೂಡ ಲೋಕಾರ್ಪಣೆ ಆಗುತ್ತೆ ಅನ್ನೋದು ಅತ್ಯಂತ ಸಂತೋಷದಾಯಕ ವಿಷಯ. ತಾವೆಲ್ಲ ಭಾಗವಹಿಸಬೇಕು ಮತ್ತು ಜನರು ಭಾಗವಹಿಸಬೇಕು ಅಂತ ವಿನಂತಿ ಮಾಡ್ತೇನೆ. ಇದಿಷ್ಟೇ ಅಲ್ಲ, ಕೊಟಗುಪ್ಪ ಸೇತುವೆ ಆಯಿತು. ಈಗ ನಮ್ಮ ರಾಘವೇಂದ್ರ ಅವರ ವಿಶೇಷ ಆಸಕ್ತಿಯಿಂದ 2 ಸೇತುವೆ ಆಗ್ತಾ ಇದ್ದಾವೆ. ನಾವೇ ಗಮನಿಸಿಲ್ಲ, ನಾವೇ ಮಾತಾಡೋದು ಕಮ್ಮಿ ಮಾಡ್ಕೊಂಡಿದ್ದೀವಿ. ಮಾತಾಡಬೇಕು. ಸುತ್ತಮಳಲಿ ಸೇತುವೆ, ಬೆಕ್ಕೋಡಿ ಸೇತುವೆ, ಅದಕ್ಕೂ ಕೂಡ ಅನೇಕ ಜನರು ಹೋರಾಟ ಮಾಡಿದರು. ನಮ್ಮ ಶ್ರೀಕರ ಮತ್ತು ಆ ಕಾಲದ ಆ ಭಾಗದ ಮುಖಂಡರೆಲ್ಲ ಅನೇಕ ಸಾರಿ ನಾನು ಶಾಸಕನಾದಾಗಿಂದ ಅದಕ್ಕೂ ಮುಂಚಿಂದ ಪ್ರಯತ್ನ ಮಾಡ್ತಾನೇ ಇದ್ದರು. ಮತ್ತು ಇಲ್ಲಿ ನಮ್ಮ ಪಾರ್ಟಿಯವರಂತೂ ಅದನ್ನು ಹೇಳ್ತಾ ಇದ್ದರು. ಹೀಗೆ ರಾಘವೇಂದ್ರ ಅವರು ಅದನ್ನು ಕೂಡ 2 ಕಿಲೋಮೀಟರ್ ಸೇತುವೆ, 2 ಸೇತುವೆಗಳು ಆಗ್ತಾಯಿದೆ, ನೋಡ್ತಾ ಇದ್ದೀರಿ ತಾವು. ಮತ್ತು ಜ್ಞಾನೇಂದ್ರ ಅವ್ರ ಕ್ಷೇತ್ರ ವಿಶೇಷ ಆಸಕ್ತಿಯಿಂದ ಬಿಲ್ಸಾಗರ, ಅದರಲ್ಲಿ ಒಂದು ದಾರ ಕಟ್ಟಿಕೊಂಡು ಒಂದು ಹಗ್ಗ ಕಟ್ಟಿಕೊಂಡು ಆಚೆಗೀಚೆ ದಾಟೋದನ್ನು ನೋಡಿದ್ದೀವಿ. ಒಂದು ಬೋರ್ಡ್ ಇದನ್ನು ಅಲ್ಲಿಗೆ ಥರ ಪ್ಲ್ಯಾಟ್ಫಾರ್ಮ್ ಮಾಡ್ಕೊಂಡು ನಾವು ದಾಟಿದ್ದೀವಿ. ಅದು ಕೂಡ ಸೇತುವೆ ಆಗಿ ಭಾಳ ವೇಗವಾಗಿ ಕೆಲಸ ಆಗಿದೆ ಜ್ಞಾನೇಂದ್ರ ಅವರ ಕೊಡುಗೆ. ಹೀಗೆ ಎಲ್ಲರಿಂದ ಶರಾವತಿ ಏನು ನಮ್ಮನ್ನು ಬೇರ್ಪಡಿಸಿತ್ತೋ ಅದನ್ನು ಬೆಸೀತಕ್ಕಂಥ ಕೆಲಸ ಆಗಿದೆ. ಇನ್ನೂ ಸಣ್ಣ ಸಣ್ಣ ಸೇತುವೆಗಳು ಇನ್ನೂ ಆಗಬೇಕಾಗಿದೆ. ಬಬ್ಬಿಗೆಗೆ ಒಂದು ಕುದುರೆಗಳು ಅಲ್ಲೊಂದು ಆಗಬೇಕಾಗಿದೆ. ಬೇರೆ ಬೇರೆ ಇನ್ನೂ ಆಗೋವಿದಾವೆ ಮುಂದೆ. ಇದಾದಮೇಲೆ ಶರಾವತಿ ಸೇತುವೆ ಆದಮೇಲೆ, ಕೊಟಗುಪ್ಪ ಆದಮೇಲೆ, ಸುತ್ತಮುತ್ತಲು ಹಿಂಗೆ ನೆಟ್ಟಿಗೆ ಹೋಗಿ ನಾವು ಸೇರ್ತೀವಿ ಅಂದಮೇಲೆ ಅವೆಲ್ಲ ಆಗ್ತಾವೆ ಮುಂದೊಂದು ದಿನ. ಹಾಗಾಗಿ ಇಲ್ಲಿಯ ಜನರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಮತ್ತು ಆ ಕೆಲಸಗಳಿಗೂ ವೇಗವಾಗೋದಕ್ಕೆ, ವೇಗ ತಗೊಳ್ಳೋದಕ್ಕೆ, ಗಡ್ಕರಿ ಅವರಿಗೆ ಏನಾದ್ರು ಮನವಿ ಇದ್ದರೂ ಕೊಡೋದಕ್ಕೆ ಲೋಕಸಭಾ ಸದಸ್ಯ ಮೂಲಕ ಅನುಕೂಲ ಆಗ್ತದೆ. ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ವಿನಂತಿ ಮಾಡ್ತೀನಿ.
ನಿತಿನ್ ಗಡ್ಕರಿ ಅವರೊಂದಿಗೆ ಸಂಸದೀಯ ವ್ಯವಹಾರಗಳ ಸಚಿವ ಪ್ರಹ್ಲಾದ್ ಜೋಶಿ, ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ, ಸಂಸದ ಬಿವೈ ರಾಘವೇಂದ್ರ, ಜಿಲ್ಲಾ ಉಸ್ತುವಾರಿ ಸಚಿವರು, ತಾಲ್ಲೂಕಿನ ಶಾಸಕರು ಸೇರಿದಂತೆ ರಾಜ್ಯದ ಹಿರಿಯ ನಾಯಕರುಗಳ ಸಮ್ಮುಖದಲ್ಲಿ ಐತಿಹಾಸಿಕ ಸೇತುವೆ ಉದ್ಘಾಟನೆಗೊಳ್ಳಲಿದೆ. ರಾಜ್ಯದ ಜನರು, ಅದರಲ್ಲೂ ಸಿಗಂದೂರಿನ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದು, ಬಿಜೆಪಿಯ ಕಾರ್ಯಕರ್ತರು ಮತ್ತು ಸ್ಥಳೀಯ ನಾಯಕರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದು ಹೇಳಿದರು.
ಶಿಷ್ಟಾಚಾರದ ಪ್ರಕಾರ ನಡೀತದೆ. ಆದರೆ ನಾವು BJP ಕಾರ್ಯಕರ್ತರು, BJP ಪ್ರಮುಖರು, BJP ಅಭಿಮಾನಿಗಳು ಹೆಮ್ಮೆಯಿಂದ ಭಾಗವಹಿಸ್ತೇವೆ, ಅತ್ಯಂತ ಸಂತೋಷದಿಂದ ಭಾಗವಹಿಸ್ತಿದ್ದೇವೆ. ಯಾಕೆಂದರೆ ಇದೊಂದು ಆಗಲ್ಲ ಅನ್ನೋದೇ ಆಗೋಗಿತ್ತು ಅನ್ನೋದನ್ನು ಮಾಡಿದ್ದೇವೆ. ಅದು ನಮ್ಮ ಕೆಲಸ, ನಮ್ಮ ಸರ್ಕಾರದ ಕೆಲಸ, ನಮ್ಮ ಕೇಂದ್ರ ಸರ್ಕಾರದ ಕೆಲಸ, ನಮ್ಮ ಹಿರಿಯರು ಕಂಡ ಕನಸು. ಹಿರಿಯರೇನು ಕನಸು ಕಂಡಿದ್ರು? ಪಕ್ಷ ಅಧಿಕಾರಕ್ಕೆ ಬರಬೇಕು, ಅಧಿಕಾರಕ್ಕೆ ಬಂದಾಗ ಜನರಿಗೆ ಒಳ್ಳೇದು ಮಾಡಬೇಕು ಅಂತ ಒಂದು ರಾಜಕೀಯ ಪಕ್ಷಗಳು ಕನಸು ಕಂಡಿತ್ತು. ಅದು ಈಡೇರಿದೆ. ಅದರಲ್ಲಿ ಇದು ಒಂದು.
ಪತ್ರಿಕಾಗೋಷ್ಠಿಯಲ್ಲಿ ಪಕ್ಷದ ನಿಕಟಪೂರ್ವ ಜಿಲ್ಲಾಧ್ಯಕ್ಷ ಮೇಘರಾಜ್, ತಾಲ್ಲೂಕು ಅಧ್ಯಕ್ಷ KV Subrahmanya, Umesh Kanchugar, NR Devananda, AV Mallikarjun, HN Sripathi Rao, Satish, RT Gopal, Manohara, SH Lingamurthy, Vishwanath, Suma Suresh, Krishnaveni, Gayathri, Nagaraj, Shashikala, Ananth ಮೊದಲಾದವರು ಉಪಸ್ಥಿತರಿದ್ದರು.
News Postmortem ಇದು Hosanagara ತಾಲೂಕಿನ ಮೊಟ್ಟ ಮೊದಲ ಅಧಿಕೃತ ನ್ಯೂಸ್ ಯೂಟ್ಯೂಬ್ ಚಾನೆಲ್. ತಾಲೂಕಿನ ನಿತ್ಯ ಸುದ್ದಿಗಳನ್ನ ಆ ಕ್ಷಣವೇ ಓದಲು ನಮ್ಮ www.newspostmortem.in daily news website click ಮಾಡಿ.